ದುರಂತ ಅಂದ್ರೆ ಶಿವರಾತ್ರಿ ಬಂತು ಅಂದ ತಕ್ಷಣನೇ ನಮ್ಮ ಮಠಕ್ಕೆ ಪತ್ರಿ, ಧೂಪ, ದೀಪಕ್ಕಿಂತಲೂ ಈ ಪೊಲೀಸ್ ನೋಟಿಸ್ಗಳು ಬಹಳ ಬರ್ತವೆ. ಇಂತಹ ನೋಟಿಸ್ಗಳನ್ನ ತೆಗೆದುಕೊಂಡು ನಾವು ಮಠದಲ್ಲಿ ಸುಮ್ಮನೆ ಜಪ ಮಾಡ್ಕೊತ್ ಕೂಡಬೇಕು ಅಥವಾ ಹಿಂದೂಗಳ ಜಾಗೃತಿ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಯಾವತ್ತೂ ಕೂಡ ಕಾಡ್ತಾ ಇದೆ. ಎರಡು ಸಾವಿರ ಎಂಟರಲ್ಲಿ ಬಿನ್ನಡೆಯವರೇ, ನಮಗೊಬ್ಬ ಬಿಜೆಪಿಯ ಹಿರಿಯ ನಾಯಕರು ನಮ್ಮ ಭಾಗದ, ನೀವೆಷ್ಟು ಅರ್ಚಾಡಿದ್ರು ಅಷ್ಟೇ ಕರಾವಳಿ ಭಾಗದ ರೀತಿಯಲ್ಲಿ ನಮ್ಮಲ್ಲಿ ಹಿಂದುತ್ವದ ಅಲೆ ಬರೋದಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ದಿನ ಕಳೆದ ಹಾಗೆ ಕಳೆದ ಹಾಗೆ ಅದನ್ನು ನಾನು ಚಾಲೆಂಜ್ ಆಗಿ ತಗೊಂಡೆ. ವಿಶ್ವ ಹಿಂದೂ ಪರಿಷತ್ತಿನ ಶಕ್ತಿಯೊಂದಿಗೆ ಪ್ರವೀಣ್ ಭಾಯ್ ತೊಗಾಡೆ ಅವರನ್ನ ಎರಡು ಸಾವಿರ ಐದರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರಥಮವಾಗಿ ಕರೆಸಿದ್ದು ನಾವು ಜೇವರ್ಗಿಗೆ. ಆಂದೋಲಾಸೆ ಹಿಂದೂ ಆಂದೋಲನ್ ಅನ್ನುವಂತಹ ಒಂದು ಚಳುವಳಿಗೆ ಹೆಸರನ್ನ ಕೊಟ್ಟು ತೊಗಾಡೆ ಅವರನ್ನ ಕರೆಸಿದೆವು. ಆ ನಂತರ ನಿರಂತರವಾಗಿ ಮುತಾಲಿಕರ ಕಾರ್ಯಕ್ರಮಗಳನ್ನ ಕೊಡ್ತಾ ಕೊಡ್ತಾ ಈ ಭಾಗದಲ್ಲಿ ಹಿಂದುತ್ವದ ಗಾಳಿಯನ್ನ ಪಸರಿಸಲಿಕ್ಕೆ ಪ್ರಾರಂಭ ಆಯಿತು. ಆದರೆ ಇವತ್ತು ನಾನು ಆ ಬಿಜೆಪಿಯ ಹಿರಿಯ ಮುಖಂಡರಿಗೆ ಹೇಳ್ತಾ ಇದ್ದೀನಿ, ಹಿಂದುತ್ವದ ಸುನಾಮಿ ಕಲ್ಯಾಣ ಕರ್ನಾಟಕದಲ್ಲಿ ಹೇಗೆ ಎದ್ದಿದೆ ಅಂತ ಕೇಳಿದ್ರೆ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತದ ಎಲ್ಲ ಮಾಧ್ಯಮಗಳ ಚಿತ್ತ ಇವತ್ತು ಆಳಂದನತ್ತ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹರ್ಷದಿಂದ ಹೇಳ್ಬೇಕಾಗತ್ತೆ. ಹಿಂದುತ್ವದ ಈ ಅಲೆಯಿಂದಲೇ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಪೊಲೀಸರು ಆಳಂದನಲ್ಲಿ ಬೀಡು ಬಿಟ್ಟಿದ್ದಾರೆ. ನಾವು ಅವಾಗ ಕೇಳ್ತಾ ಇದ್ದೇವೆ, ಅಯೋಧ್ಯೆಯಲ್ಲಿ ಹತ್ತು ಸಾವಿರ ಪೊಲೀಸರು, ಚಿಕ್ಕಮಗಳೂರಿನ ದತ್ತಪೀಠ ಬಂದೋಬಸ್ತಕ್ಕೆ ನಾಲ್ಕು ಸಾವಿರ ಪೊಲೀಸರು. ಆದರೆ ಇವತ್ತು ನಮ್ಮ ತನವನ್ನ ಉಳಿಸುವುದಕ್ಕೋಸ್ಕರ, ಹಿಂದೂ ಧರ್ಮದ ಪತಾಕೆಯನ್ನ ಬಾನೆತ್ತರಕ್ಕೆ ಹಾರಿಸುವುದಕ್ಕೋಸ್ಕರ ಇವತ್ತು ನಾವು ಹೋರಾಟ ಪ್ರಾರಂಭ ಮಾಡಿದ್ದಕ್ಕಾಗಿ ಕರ್ನಾಟಕದತ್ತ ಇಡೀ ದೇಶದ ಚಿತ್ತ ಮೂಡಿದೆ ಅಂದ್ರೆ ಅದು ಹಿಂದುತ್ವದ ಗೆಲುವು. ಈ ಹಿಂದುತ್ವದ ಗೆಲುವು ಆ ಹಿರಿಯ ಬಿಜೆಪಿ ನಾಯಕರಿಗೆ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ನಮಗೆ ಸೌಮ್ಯ ಹಿಂದುತ್ವ ಅವಶ್ಯಕತೆ ಇಲ್ಲ. ಸೌಮ್ಯ ಹಿಂದುತ್ವದ ಜೊತೆಗೆ ಉಗ್ರವಾದ ಹಿಂದುತ್ವ ಇದ್ದಾಗ ಮಾತ್ರ ಭಾರತ ಜಗದ್ಗುರು ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಇದೆ.